Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋದಲ್ಲಿ ನಾನು ಮೃದುವಾಗಿ ಮತ್ತು ತುಂಬ ಉಬ್ಬಿ ಬರೋ ಅಂಥ ಪೂರಿ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನಿಲ್ಲಿ ಒಂದು ಬೌಲ್ಗೆ 3 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ಗೋಧಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋತಾ ಇದ್ದೀನಿ. ನಂತರ ನೋಡಿ, ಇಲ್ಲಿ ನಾನು ನುಗ್ಗೆ ಸೊಪ್ಪಿನ ಪೌಡರ್, ಇದು ನನಗೆ ನುಗ್ಗೆ ಸೊಪ್ಪು ಸ್ವಲ್ಪ ಜಾಸ್ತಿ ಸಿಕ್ಕಿರುತ್ತಲ್ಲ, ಅವಾಗ ಅದನ್ನು ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಒಂದು 3 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಮತ್ತೆ ಇನ್ನೊಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನಂತರ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳಿ ನೀವು. ಇಲ್ಲಿಗೇನೆ 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀವು ಅದನ್ನು ಅತಿ ಗಟ್ಟಿನೂ ಅಲ್ಲ, ಅತಿ ತೆಳುವಾಗೂ ಅಲ್ಲ, ಆ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನೀಟಾಗಿ ನೀವು ಇದನ್ನು ಮಿದ್ದಿಸ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ನುಗ್ಗೆ ಸೊಪ್ಪಿನ ಪೌಡ್ರು ಅದನ್ನು ಹಾಕೋದ್ರಿಂದ ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ ಪೂರಿ. ನೋಡಿ, ನೀವು ಟಿಫನ್ಗೆ ಈ ಥರ ಮಕ್ಕಳಿಗೆಲ್ಲ ಮಾಡಿಕೊಡ್ಬೇಕಾದ್ರೆ ಬರೀ ಗೋಧಿ ಹಿಟ್ಟನ್ನೇ ಕಲಸಿ ನೀವು ಪೂರಿ ಅಥವಾ ಚಪಾತಿ ಲಟ್ಸೋದ್ಕಿನ್ನ ಈ ಥರ ನುಗ್ಗೆ ಸೊಪ್ಪಿನ ಪೌಡರು ಅಥವಾ ಈ ಥರ ಬೀಟ್ರೋಟ್ದು ಪ್ಯೂರಿ ಮಾಡ್ಕೊಂಡು ಹಾಕೋದು ಅಥವಾ ಕ್ಯಾರೆಟ್ದು ಇಲ್ಲ ಪಾಲಕ್ ಸೊಪ್ಪು ಪೇಸ್ಟು ಆ ಥರ ಎಲ್ಲ ಹಾಕಿ ಮಾಡೋದ್ರಿಂದ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು ಮತ್ತು ಕಲರ್ಫುಲ್ಲಾಗಿ ಕಾಣುತ್ತೆ ನೋಡೋದಕ್ಕೂ. ಮಕ್ಕಳು ಲಂಚ್ಗೆಲ್ಲ ನಾವು ಬಾಕ್ಸ್ಗೆ ಹಾಕಿ ಕಳಿಸಿದಾಗ ಇಷ್ಟಪಟ್ಟು ತಿಂತಾರೆ. ಈ ಥರ ಒಮ್ಮೆ ಟ್ರೈ ಮಾಡಿ. ನಾನಂತೂ ಯಾವಾಗಲೂ ಆಲ್ಮೋಸ್ಟ್ ಇದೇ ಥರ ಮಾಡ್ತಿರ್ತೀನಿ. ಹಾಗೆಯೇ ಬರೀ ಪೂರಿ ಇದಿರುತ್ತಲ್ಲ ಹಿಟ್ಟು, ಅದನ್ನೇ ಗೋಧಿ ಹಿಟ್ಟನ್ನೇ ಕಲಸಿ ನನಗೆ ಮಾಡೋದಕ್ಕೆ ಎಷ್ಟು ಇಷ್ಟ ಆಗಲ್ಲ. ಏನೇನಾದರೂ ಯಾವುದಾದ್ರೂ ವೆಜಿಟಬಲ್ಸ್ಗಳು ಈ ಥರ ಕ್ಯಾರೆಟ್, ಬೀಟ್ರೋಟ್ ಆ ಥರ ಏನಾದರೂ ಹಾಕಿ ಪ್ಯೂರಿ ಮಾಡಿಕೊಂಡು ಮಾಡೋ ಥರನೇ ಮಾಡ್ತಿರ್ತೀನಿ. ನೋಡಿ, ಈ ಥರ ನೀಟಾಗಿ ಲಟ್ಟಿಸ್ಕೊಂಡು ಈ ಕನ್ಸಿಸ್ಟೆನ್ಸಿಗೆ ಬರಬೇಕು, ಅದು ಗಟ್ಟಿಯಾಗಿ ಇರಬೇಕು. ಅದನ್ನು ನೀವು ಒಂದು 10 ನಿಮಿಷ ನೆನೆಯೋದಕ್ಕೆ ಇಟ್ಬಿಡಿ. ಟೈಮ್ ಇದ್ದರೆ ಒಂದು ಹಾಫ್ ಆ್ಯನ್ ಅವರು ಇಟ್ಕೊಳ್ಳಿ. ನೋಡಿ, ನಂತರ ನಾನು ಅದನ್ನು ಒತ್ಕೋತಾ ಇದ್ದೀನಿ. ನಾನಂತೂ ತುಂಬ ಈಜಿ ಪ್ರೊಸೀಜರಲ್ಲಿ ಮಾಡ್ತೀನಿ ಇದನ್ನು. ಇದು ಪ್ರೆಸ್ಸಿಂಗ್ದು ಮಣೆನೂ ಕೂಡ ಇದೆ, ಬಟ್ ನಾನು ಅದರಲ್ಲೆಲ್ಲ ಪ್ರೆಸ್ ಮಾಡೋದಕ್ಕೆ ಹೋಗಲ್ಲ. ಇದೇ ನನಗೆ ತುಂಬ ಈಸಿ ಮತ್ತು ಕಂಫರ್ಟಬಲ್ ಅನಿಸುತ್ತೆ. ನೋಡಿ, ಅದನ್ನು ಒಂದೊಂದು ದಪ್ಪ ದಪ್ಪ ಉಂಡೆಗಳನ್ನಾಗಿ ಮಾಡಿಕೊಂಡು ನೀವು ಅಗಲವಾಗಿ ಒತ್ಕೊಬಿಡ್ಬೇಕು. ಮುಂಚೆನೆ ಚಪಾತಿಗೆ ನಾವು ಲಟ್ಟಿಸ್ತೀವಿ ನೋಡಿ, ತುಂಬ ತೆಳುವಾಗಿ ಆ ಥರ ಲಟ್ಟಿಸ್ಕೊಳ್ಳೋಕ್ಕೆ ಹೋಗಬಾರ್ದು, ಸ್ವಲ್ಪ ತಿಕ್ಕಾಗಿರಲಿ. ನೋಡಿ, ಇಷ್ಟು ಇದ್ದರೆ ಸಾಕು. ಆ ಥರ ನೀವು ಅಗಲವಾಗಿ ಲಟ್ಟಿಸ್ಕೊಬಿಟ್ಟು ಈ ಥರ ಯಾವುದಾದ್ರೂ ಮುಚ್ಚುಳ ಅಥವಾ ಬೌಲಿಂದ ಅದನ್ನು ಶೇಪ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಈ ಥರ ಮಾಡೋದ್ರಿಂದ ಒಂದೇ ಇದರಲ್ಲಿ ಬರುತ್ತೆ ಶೇಪಲ್ಲಿ, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಅದು ಸ್ವಲ್ಪ ತಿಕ್ಕ ಅನಿಸಿದ್ರೆ ನಿಮಗೆ ಇನ್ನೊಂದೊಂದು ಸ್ವಲ್ಪ ಲಟ್ಟಿಸ್ಕೊಂಡ್ರೆ ಮುಗೀತು. ನೋಡಿ, ಇದೇ ಥರ ಮಾಡ್ಕೊಳ್ಳಿ, ತುಂಬ ಈಸಿ ಇದು. ನನಗಂತೂ ಈ ಥರ ಸೆಲ್ಫ್ ಮೇಲೇ ಮಾಡಿ ಅಭ್ಯಾಸ ನನಗೆ, ಇದೇ ನನಗೆ ತುಂಬ ಕಂಫರ್ಟಬಲ್ ಅನಿಸುತ್ತೆ. ನಾನು ಈ ಥರ ರೊಟ್ಟಿ ಆಗಲಿ, ಪೂರಿ, ಚಪಾತಿ ಯಾವುದನ್ನೇ ಆದರೂ ಒಸೆಯೋದು ನಾನು ಈ ಥರ ಸೆಲ್ಫ್ ಮೇಲೇ ಆರಾಮಾಗಿ ಅಲ್ಲೇ ಕಂಫರ್ಟಬಲಾಗಿ ಒತ್ಕೊಂಡು ಲಟ್ಟಿಸ್ಕೊಂಡು ಎಲ್ಲ ಮಾಡ್ಕೊಬಿಡ್ಬೋದು. ನನಗೆ ಇದೇ ಕಂಫರ್ಟಬಲ್ ಅನಿಸುತ್ತೆ. ನನಗೆ ಮಣೆಗಳೆಲ್ಲ ಇರುತ್ತಲ್ಲ, ಅದ್ರ ಮೇಲೆಲ್ಲ ನನಗೆ ಲಟ್ಸೋಕ್ಕೂ ಬರಲ್ಲ, ಅದು ಅಭ್ಯಾಸನೂ ಇಲ್ಲ ನನಗೆ. ಇದೇ ಥರ ಮಾಡಿ ನನಗೆ ಅಭ್ಯಾಸ. ನೋಡಿ, ಈ ಥರ ಪೂರಿಗಳನ್ನೆಲ್ಲ ಮುಂಚಿತವಾಗಿ ಎಲ್ಲನೂ ನೀವು ಲಟ್ಟಿಸ್ಕೊಂಡು ಇಟ್ಕೊಬಿಟ್ರೆ ನಂತರ ನೀವು ಕರ್ಕೊಳ್ಳೋದಕ್ಕೆ ಸರಿಯಾಗುತ್ತೆ. ಇಲ್ಲ ಆ ಕಡೆ ಎಣ್ಣೆ ಹಾಕ್ತಿರ್ತೀರ, ಎಣ್ಣೆ ಕಾಯಕ್ಕೆ ಇಟ್ಟಿರ್ತೀರ, ಅದು ಸೀದೋಗೋದು ಆ ಥರ ಆಗ್ಬಿಡುತ್ತೆ. ನಂತರ ನಾನೆಲ್ಲನೂ ಲಟ್ಟಿಸ್ಕೊಂಡು ಇಟ್ಕೊಂಡು ನೋಡಿ ಒಂದೊಂದೇ ಪೂರಿಗಳನ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ನೋಡಿ. ಏನೂ ಮಾಡೋದು ಬೇಕಿಲ್ಲ, ನೀವು ಆಯಿಲ್ ಒಳಗಡೆ ಹಾಕ್ಕೊಂಡ್ರೆ ಸಾಕು, ಟಕ್ಕಂತ ಅದೇ ಎಷ್ಟು ಚೆನ್ನಾಗಿ ಉಬ್ತಿದೆ ಅಲ್ವಾ ನೋಡಿ. ನಾನು ಸ್ವಲ್ಪ ಅದನ್ನು ಬ್ರೌನಿಶ್ ಆಗೇ ಕರ್ಕೋತೀನಿ. ನನ್ನ ಹಸ್ಬೆಂಡ್ಗೆ ನನಗೆ ಎಲ್ಲ ಅದು ಹಿಟ್ಟಿಟ್ಟು ಥರ ಬೆಂದಿರಲ್ಲ, ಹಾಗೇ ತೆಗೆದುಬಿಟ್ರೆ ಅಂತ ನಮ್ಗೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ಸ್ವಲ್ಪ ಅದನ್ನು ಕ್ರಿಸ್ಪ್ ಆಗೋವರೆಗೂ, ಈ ಥರ ಬ್ರೌನಿಶ್ ಕಲರ್ ಬರೋವರೆಗೂ ಕರ್ಕೋತೀನಿ ಪೂರಿ. ಯಾಕಂದರೆ ಹಾಗೆ ತೆಗೆದುಬಿಟ್ರೆ ಅದು ಹಿಟ್ಟಿಟ್ಟು ಥರ ಒಳಗಡೆ ಬೆಂದಿರಲ್ಲ. ಅದರಿಂದ ನಾನು ಆಲ್ಮೋಸ್ಟ್ ಇದೇ ಥರ ನಿಮ್ಗೆ ಯಾವ ಥರ ಬೇಕೋ ಆ ಥರ ಕರ್ಕೊಳ್ಳಿ ನೋಡಿ. ಈ ಥರ ಕರ್ಕೊಂಡ್ರೆ ಒಳ್ಳೆ ಟೇಸ್ಟಿಯಾದಂಥ ಪೂರಿ ರೆಡಿನೇ ಆಗೋಗುತ್ತೆ. ಈ ಪೂರಿ ಅಂತೂ ಟೇಸ್ಟು ಸಖತ್ತಾಗಿರುತ್ತೆ ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿ. ನಾನು ಈ ಪೂರಿಗೆ ಮಿಕ್ಸ್ಡ್ ವೆಜಿಟಬಲ್ದು ಕೂರ್ಮನ ಮಾಡ್ಕೊಂಡಿದ್ದೆ ನೋಡಿ. ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಒಗ್ಗರಣೆಗೆ ಒಂದು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ನಾನಿಲ್ಲಿ ಎಲ್ಲ ಥರದ ವೆಜಿಟಬಲ್ಸ್ಗಳನ್ನ ತೊಗೊಂಡಿದ್ದೀನಿ. ಹೀರೆಕಾಯಿ, ಬದನೆಕಾಯಿ, ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ಮತ್ತು ಹಸಿ ಬಟಾಣಿ, ಕಡಲೆಬೇಳೆ ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ್ಯಾವ ವೆಜಿಟಬಲ್ಸ್ ಇದೆ ಎಲ್ಲನೂ ಹಾಕ್ಕೊಳ್ಳಿ. ಎಲ್ಲ ಹಾಕಿ ಮಾಡೋದ್ರಿಂದ ವೆಜಿಟಬಲ್ಸ್ನ ಟೇಸ್ಟ್ ವೈಸು ತುಂಬ ಚೆನ್ನಾಗಿ ಬರುತ್ತೆ. ಈ ಗ್ರೇವಿ ಅಂತೂ ಚಪಾತಿಗೆ, ಪೂರಿಗೆ, ದೋಸೆಗೆ, ಇಡ್ಲಿಗೆ ಪ್ರತಿಯೊಂದಕ್ಕೂ ನೀವು ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ನಂತರ ನೋಡಿ ನಾನು ಅಲ್ಲಿಗೆ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ, ತರಕಾರಿಗೆ ಆಗಷ್ಟು ಬೇಯಲಿ ಅಂತ. ಅದು ಬೆಂದ ನಂತರ ನೀವು ಸ್ವಲ್ಪ ಮುಚ್ಚಳನ ಮುಚ್ಚಿ ಒಂದೆರಡು ನಿಮಿಷ ಬೆಂದ ನಂತರ ಮಸಾಲೆನ ಹಾಕ್ಕೊಳ್ಳಿ. ನಾನು ಈ ಮಸಾಲೆಗೆ ಸ್ವಲ್ಪ ಕಾಯಿ, ಗಸಗಸೆ, ಕಡಲೆ, ಹಸಿರು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಏಲಕ್ಕಿ, ಅರಿಶಿನದ ಪುಡಿ, ಇದನ್ನು ಒಂದೆರಡು ಸ್ಪೂನಷ್ಟು ಇದು ಮಟನ್ ಸಾಂಬಾರು ಪೌಡರ್ನ ಯೂಸ್ ಮಾಡ್ಕೊಂಡಿದ್ದೀನಿ ನೋಡಿ. ಅದನ್ನು ಹಾಕಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ನೀವು 4ರಿಂದ 5 ವಿಸಲ್ ತೊಗೊಬಿಡಿ. ತರಕಾರಿಗಳು ಚೆನ್ನಾಗಿ ಬೆಂದಷ್ಟು ಕೂರ್ಮ ತುಂಬ ಚೆನ್ನಾಗಿ ಬರುತ್ತೆ. ನಾನು ಈ ಕೂರ್ಮಗಳಲ್ಲಿ 2-3 ಥರ ಮಾಡ್ತೀನಿ, ಬಟ್ ಇದು ಎಲ್ಲ ತರಕಾರಿಗಳಿರುತ್ತೆ, ಸ್ವಲ್ಪನೇ ಇರುತ್ತೆ ನೋಡಿ. ಆ ಟೈಮಲ್ಲಿ ಇರೋ ತರಕಾರಿಗಳನ್ನೆಲ್ಲ ಹಾಕಿ ಈ ಥರ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. 4 ವಿಸಲ್ ತೊಗೊಂಡಿದ್ದೀನಿ. ಇವಾಗ ಎಷ್ಟು ಟೇಸ್ಟಿಯಾಗಿ ಬಂದಿದೆ ಗೊತ್ತಾ ಪೂರಿ ಇದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ friends. Thank you, bye bye.